ಹಲೋ ಫ್ರೆಂಡ್ಸ್, ನಮಸ್ಕಾರ. ಕರ್ನಾಟಕ ಜನತೆಗೆ ತಿಳಿಸಿಪಡಿಸುವುದೇ ತಿಳಿಯಪಡಿಸುವುದೇನೆಂದರೆ, ನಿನ್ನೆ ಧರ್ಮಸ್ಥಳ ಸಂಘದ ಮ್ಯಾನೇಜರ್ ಮತ್ತು ಪ್ರಾಜೆಕ್ಟ್ ಆಫೀಸರ್ನ, ಎಸ್ ಪಿ, ಫೀಲ್ಡ್ ಆಫೀಸರ್ನ ಎಲ್ಲ ಪ್ರತಿಯೊಬ್ಬರನ್ನ ಒಂದು ನಾಲ್ಕು ಜನ ಮನೆಗೆ ಕರೆಸಿದ್ದೆ. ಕರೆಸ್ಕೊಂಡು ನಾನು ಅವ್ರನ್ನ ಅವ್ರನ್ನೆಲ್ಲ ಅವಾಚ್ಯ ಶಬ್ದಗಳಿಂದ ಬೈದಿಲ್ಲ, ನಿಂದನೆ ಮಾಡಿಲ್ಲ, ಅವ್ರ ಮೇಲೆ ಹಲ್ಲೆನೂ ಮಾಡಿಲ್ಲ, ಇನ್ನೊಂದು ಮಾಡಿಲ್ಲ. ಲೆಕ್ಕ ಕೇಳಿದೆ, ಲೆಕ್ಕ ಸರಿ ಹೋಗಲಿಲ್ಲ. ಸರ್, ನನಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಅದನ್ನೆಲ್ಲ ತಗೊಂಬಂದು ಕೊಡಿ ಅಂತ ಹೇಳಿದೆ. ಮತ್ತು ಎನ್ ಆರ್ ಎಲ್ ಎಮ್ ಯೋಜನೆದು ಅದರಲ್ಲಿ ಇಷ್ಟು ಐತೆ ಇಲ್ಲ ಸರ್ ಅಂತ ಕೇಳಿದ್ರೆ, ನಮ್ಮ ಸಂಘ ಧರ್ಮಸ್ಥಳ ಸಂಘ ಅದರಲ್ಲಿ ಬರೋದೇ ಇಲ್ಲ ಅಂತ ಹೇಳಿದರು. ಸರಿ, ಬರಲ್ಲ ಇಲ್ಲ ಬರಲ್ಲ ಅಂದರೂ ಕೂಡ ಅದು ಅದರಲ್ಲಿ ಸ್ಟೇಟ್ಮೆಂಟ್ ಇರುತ್ತಲ್ಲ ಸರ್, ಬಂದಿಲ್ಲ ಬರೋದಿಲ್ಲ, ಅದು ಕೂಡ ಬಂದುಬಿಡಲಿ, ಅದ್ರದ್ದು ಲಿಸ್ಟ್ ಕೊಡಿ ಅಂತ ಹೇಳಿದೆ. ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಹದಿನೈದು ದಿನ ತಿಂಗಳು ಟೈಮ್ ತೊಗೊಳ್ಳಿ. ಈ ಯೂಟ್ಯೂಬಿಗೆ ಹಾಕ್ತೀನಿ ಈ ವಿಡಿಯೋ ಅಂತ ಹೇಳಿನೇ ನಾನು ಸೊ ಸೊ ವಿಡಿಯೋ ಸ್ಟಾರ್ಟ್ ಮಾಡಿದ್ದು ನಿನ್ನೆ. ಆದರೆ ಅವ್ರು ನಮ್ಮ ಒಕ್ಕೂಟದ ಅಧ್ಯಕ್ಷರಿಗೆ ಹೇಳೋದ್ರಂತೆ, ವಿಡಿಯೋ ಏನಾದರೂ ಅಪ್ಡೇಟ್ ಮಾಡಿದರೆ ಯೂಟ್ಯೂಬಲ್ಲಿ ನಾನು ಅವ್ರ ಮೇಲೆ ಅವ್ರ ಮೇಲೆ ನಾನು ಮಾನವ ಮೊಕದ್ದಮೆ ಕೇಸ್ ಹಾಕ್ತೀನಿ, ಹಾಗೆ ಹೀಗೆ ಅಂತ ಹೇಳೋದ್ರಂತೆ. ಯಾವ ಥರ ಹಾಕ್ತಾರೋ ಗೊತ್ತಿಲ್ಲ ನನಗಂತೂ. ನಾನು ಅವ್ರ ಮೇಲೆ ಅರೆಸ್ಟ್ಮೆಂಟ್ ಏನು ಮಾಡಿಲ್ಲ, ಅವ್ರನ್ನೇನು ಮನೆಗೆ ಕರೆಸ್ಕೊಂಡು ಏನು ಅವ್ರ ಮೇಲೆ ದರ್ಪ ತೋರಿಸಿಲ್ಲ. ನೀವೇ ನೋಡಿರಲ್ಲ ಸರ್ ಫ್ರೆಂಡ್ಸ್, ಮನೆಗೆ ಕರ್ಕೊಂಡು ಅವ್ರನ್ನ ಸೀನ ಕ್ಲೀನಾಗಿ ನೆಲದಾಗೂ ಕುಂದಿರಿಸಿಲ್ಲ, ಗೌರವಯುತವನ್ನಾಗಿ ಕುಂದಿರಿಸ್ಕೊಂಡು ಅವ್ರನ್ನ ವ್ಯವಹಾರಿಕವಾಗಿ ಮಾತಾಡಿ ಕಳಿಸಿದ್ದೀನಿ. ಹಾಕಲಿ, ಸಂತೋಷ, ಹಂಗೇನಿಲ್ಲ. ಮಾನನಷ್ಟೋದ್ಯಮ ಕೇಸನ್ನೇ ಹಾಕಲಿ, ಹೋಗೋಣ ಸ್ಟೇಷನ್, ಅದೇ ನಾನು ನೋಡ್ಲಾರ್ದ ಸ್ಟೇಷನ್ ಏನಲ್ಲ, ಹೋಗಿ ನೋಡೋಣ. ಅವರು ನಮಗೆ ನ್ಯಾಯ ಕೊಡಿಸ್ತಾರೆ. ಸ್ಟೇಷನ್ನಾಗಿರ್ತಕ್ಕಂಥ ಪೊಲೀಸರು ಅವ್ರೇನು ದಡ್ರಲ್ಲ, ಅಮಾಯಕರಲ್ಲ. ಯಾರು ಹೇಳ್ತಾರಂತಂದೇಟಿಗೆ ಮಾನನಷ್ಟ ಕೇಸ್ ಒಂದು ದಾಖಲಾತಿ ಮಾಡ್ಕೊಂಬಕ್ಕಾಗಲ್ಲ. ವೀಡಿಯೋದಲ್ಲೇ ಹೇಳ್ತೀನಿ ನಾನು. ಹಾಕಲಿ, ಸಂತೋಷ, ಹಂಗೇನಿಲ್ಲ. ನೋಡಿ ಫ್ರೆಂಡ್ಸ್, ನೀವು ನೋಡ್ಕೊಂಡು ಸಂಘಕ್ಕೆ ದುಡ್ಡು ಕಟ್ಟಿರಿ, ಕಟ್ಟದಂಗೆ ಇರ್ರಿ ಅಂತ ನಾನು ಯಾವತ್ತೂ ಹೇಳಿಲ್ಲ ನಿಮ್ಗೆ. ಕಟ್ಟಿ ಅಂತ ಹೇಳ್ದಿರೋದು. ಸಂಘದಲ್ಲಿ ಸಾಲ ಮಾಡಿದಿರ ಕಟ್ಟಿರಿ, ಆದರೆ ಕಟ್ಟೋ ಹೊತ್ನಾಗ ಲೆಕ್ಕ ಕೇಳಿ ಕಟ್ಟ ಅಂತ ಹೇಳ್ತಿರೋದು ನಿಮ್ಗೆ ಅಷ್ಟೇ. ನಿಮ್ಮ ಲೆಕ್ಕ ಕರೆಕ್ಟ್ ಇದೆಯಾ ನೀವು ಕಟ್ಬಿಡಿ. ನನ್ನ ಲೆಕ್ಕ ತಡ ಇದೆ, ನನಗೆ ಚೆಕ್ ಮಾಡಿ ಚೆಕ್ ಮಾಡಿ ನನಗೆ ಕೊಡಿ ಅಂತೇಳಿ ಸ್ಟೇಟ್ಮೆಂಟ್ ಕೇಳಿ ನಾನು. ನಿಮ್ಮದು ಕರೆಕ್ಟ್ ಇದ್ದರೆ ಕಟ್ಕೊಂಡು ಹೋಗ್ರಿ, ತೊಂದರೆ ಇಲ್ಲ. ನಾನು ಯಾರಿಗೂ ಕಟ್ಬೇಡ ಅಂತಲೂ ಹೇಳಲ್ಲ, ಕಟ್ಟುವಂತ ಹೇಳೋದಿಲ್ಲ. ಅಪಪ್ರಚಾರ ಯಾವುದೇ ಕಾರಣದಿಂದ ನಾನು ಮಾಡೋದಿಲ್ಲ. ಧರ್ಮಸ್ಥಳ ಸಂಘದ ಬಗ್ಗೆ ಅಪಪ್ರಚಾರ ನಾನು ಮಾಡಿಲ್ಲ, ಮಾಡೋದೂ ಇಲ್ಲ. ಲೆಕ್ಕ ಕೇಳ್ರಿ, ಕಟ್ಟಿರ್ತಕ್ಕಂಥ ದುಡ್ಡಿಗೆ ಲೆಕ್ಕ ಕೇಳ್ರಿ, ಪ್ರತಿಯೊಬ್ಬರಿಗೆ ಅರ್ಥ ಆಗಬೇಕು. ಅರ್ಥ ಆಯ್ತಾ? ಯಾವುದೇ ಕಾರಣಕ್ಕೂ ನೀವು ದುಡ್ಡಿಲ್ಲ ಇನ್ನೊಂದಿಲ್ಲ ಅಂತೇಳಿ ವಿಷ ಕುಡಿಯೋದಾದರೂ ಇಲ್ಲ ಉರುಳಾಕೊಂಬಂದಾದರೂ ಆ ಕೆಲಸ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಕಾನೂನು ಪ್ರಕಾರ ಏನು ಕೈಗೊಳ್ತಾರೋ ಅವ್ರು ಕೈಗೊಳ್ಳಲಿ. ಕಟ್ಟೋಕ್ಕಾಗಿಲ್ಲ ನೆಮ್ಮದಿಗಿರ್ರಿ. ಅವರು ಕೋರ್ಟ್ಗೆ ಹಾಕಂತಾರೆ, ಕೋರ್ಟಿಂದ ಇದೇನು ನೋಟಿಸ್ ಬರ್ತೈತೆ ಅವಾಗ ಹೋಗಿ ಕಟ್ಟೋಣಂತೆ. ಕಟ್ಬೇಡ ಅಂತ ನಾವು ಹೇಳೋದು ಯಾರಿಗೂ ಹೇಳ್ತಿಲ್ಲಲ್ಲ. ಹಾಗಾಗಿ ಮುಂಜಾಗ್ರತೆಯಾಗಿ ನೀವು ಯಾವುದೇ ಕಾರಣಕ್ಕೂ ಏನೇ ಅನಾಹುತ ಮಾಡ್ಕೊಂಬಕ್ಕೆ ಹೋಗಬೇಡಿ ಫ್ರೆಂಡ್ಸ್. ನಾನು ನಿಮ್ಗೆ ಹೇಳೋದು ಇಷ್ಟೇ.
Okay, bye friends. ನನ್ನ ನಾನೇ ಏನಾದರೂ ಅವ್ರನ್ನ ಕರೆಸ್ಕೊಂಡು ತಪ್ಪು ಮಾತಾಡಿದ್ದಲ್ಲಿ, ತಪ್ಪು ಕಂಡು ಬಂದಲ್ಲಿ ಆ ಸಾಹೇಬರು ನನ್ನನ್ನು ಕ್ಷಮಿಸಲಿ. ತಪ್ಪು ಅವ್ರಿಗೆ ಅನಿಸಿದರೆ ನಾನು ಕ್ಷಮೆ ಕೇಳೋದ್ರಲ್ಲಿ ನಂದೇನು ತಪ್ಪಿಲ್ಲ. ನಾನು ಯಾಕಂದ್ರೆ ದುಡ್ಡು ಕಟ್ಟಿನೇ ಲೆಕ್ಕ ಕೇಳ್ತಿದ್ದೀನಿ, ಲೆಕ್ಕ ಕೊಡಬೇಕು. ಅದನ್ನೇ ಅವ್ರಿಗೆ ತಪ್ಪು ಅನಿಸಿದರೆ ಆಯಿತು, ಅದಕ್ಕೂ ಕ್ಷಮೆ ಇರಲಿ. ನನಗೆ ಲೆಕ್ಕ ಕೊಡಿ ಸ್ವಾಮಿ. ನಾನು ಯಾಕೆ ಮನೆಗೆ ಕರೆಸಿ ಲೆಕ್ಕ ಕೇಳ್ತಿದ್ದೀನಿ ಅಂದರೆ, ಮೂರು ವಾರದಿಂದ ನೀನು ದುಡ್ಡೇ ಕಟ್ಟಿಲ್ಲ, ದುಡ್ಡು ಯಾರೋ ನನ್ನ ಅಕೌಂಟಿಗೆ ಹಾಕಿದ್ದಾರೆ ಅಂದರೆ ಏನಂಬರ್ತಾನೋ ನಂಗೆ ಗೊತ್ತಿಲ್ಲ. ನನ್ನ ಅಕೌಂಟು ಮಿಸ್ಯೂಸ್ ಹಾಕಂತ ಬೇರೆ ಅವರಿಗೆ ಏನೋ ಕೊಟ್ಟಿದ್ದಾರೋ ಅವ್ರು ಏನೋ ಕಟ್ಟಿದಾರೋ ನನಗೆ ಗೊತ್ತಿಲ್ಲ. ಅದಕ್ಕೆ ನಂಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ ಅಂತ ಕೇಳ್ತಿರೋದು. ಕೊಡಲಿ, ಕಟ್ಕೊಂಡು ಹೋಗ್ತೀನಿ. ಸರಿ ಫ್ರೆಂಡ್ಸ್, ಓಕೆ, ಬಾಯ್.